ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾವು ಬಾಬಾನನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ನಾವು ಯಾವ ರೀತಿಯೆಲ್ಲ ಅವನನ್ನು ಕಾಣಲಿಕ್ಕೆ ನಮ್ಮ ಮನಸ್ಸು ಹಂಬಲಿಸುತ್ತೋ ಅದೇ ರೀತಿ ಅವರು ನಮಗೆ ದರ್ಶನವನ್ನು ಕೊಡ್ತಾರೆ ಸ್ನೇಹಿತರೆ. ನಾವು ಅವ್ರು ಇದ್ದಾರೆ ಅಂತ ಹೇಳಿ ಅನುಭೂತಿಯನ್ನು ಹೊಂದಿ ನನಗೆ ಈ ರೀತಿಯೆಲ್ಲ ನೀವು ದರ್ಶನ ಕೊಡಬೇಕು ಅಂತ ಹೇಳಿ ನಾವು ಎಲ್ಲಿಗಾರು ಹೊರಟ ಸಮಯದಲ್ಲೇ ಆಗಲಿ, ಎಲ್ಲಾದರೂ ನಾವು ಸಂಕಷ್ಟದ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಾಗಲೇ ಆಗಲಿ ಬಾಬಾನನ್ನು ಪ್ರಾರ್ಥನೆ ಮಾಡಿದರೆ ಅವರು ಕೂಡ ಅದೇ ರೀತಿಯಲ್ಲಿ ನಮ್ಮ ಎದುರಿಗೆ ಬಂದು ನಮಗೆ ನಾನಿದ್ದೀನಿ ಅನ್ನೋ ಅನುಭೂತಿಯನ್ನು ಕೊಡ್ತಾರೆ ಸ್ನೇಹಿತರೆ. ನಂಬದೇ ಇರೋರಿಗೆ ಬಾಬಾನೇ ಇಲ್ಲ ಬಿಡು, ಎಲ್ಲ ಸುಳ್ಳು ಅನ್ನೋರಿಗೆ ಅದೇ ರೀತಿಯ ಅನುಭವ ಆಗುತ್ತೆ ಸ್ನೇಹಿತರೆ. ಎಲ್ಲದೂ ಇಲ್ಲಿ ಅವರ ನಿಷ್ಕಲ್ಮಶವಾದ ಒಂದು ಭಕ್ತಿಯ ಭಾವಕ್ಕೆ ಯಾವ ರೀತಿ ತನ್ನನ್ನು ನಂಬ್ತಾರೋ ಅಂತಹವರ ಜೀವನದಲ್ಲಿ ಬಾಬಾ ಅನೇಕ ರೀತಿಯ ಪವಾಡಗಳನ್ನು ನಡೆಸಿದ್ದಾರೆ. ಆ ಪವಾಡಗಳನ್ನು ನೋಡಬೇಕಾದ್ರೆ ನಾವು ಆ ಅರ್ಹತೆ ನಮಗೆ ಸಿಗಬೇಕಂದ್ರೆ ನಾವು ಕೂಡ ನಿಷ್ಕಲ್ಮಶ ಭಾವದಿಂದ ದೃಢವಾದ ನಂಬಿಕೆಯಿಂದ ಬಾಬಾರ ಕಡೆಗೆ ಸಾಗಬೇಕು ಸ್ನೇಹಿತರೆ. ನಮ್ಮ ಹಣೆಯ ಬರಹಕ್ಕೆ ತಕ್ಕ ಹಾಗೆ, ವಿಧಿ ಬರಹಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಕರ್ಮಾನುಸಾರವಾಗಿ, ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ನಮಗೆ ಫಲಗಳು ಸಿಗ್ತಾ ಇರ್ತವೆ ಸ್ನೇಹಿತರೆ. ಆದರೆ ಗುರುವಿನೆಡೆಗೆ ನಮ್ಮ ಜೀವನ ಸಾಗಿದ ಮೇಲೆ ಅದು ಅನೇಕ ರೀತಿಯಲ್ಲಿ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಇದೇ ರೀತಿಯ ಅನುಭವಗಳು ಭಕ್ತರಿಗೂ ಕೂಡ ಆಗ್ತಾ ಇತ್ತು ಸ್ನೇಹಿತರೆ. ಪುಣೆಯ ನಿವಾಸಿಯಾದ ಪದ್ಮಾವತಿ ರುದ್ದವರು ತಮ್ಮ ಅನುಭವವನ್ನು ಈ ರೀತಿಯಾಗಿ ಹಂಚ್ಕೊಳ್ತಾ ಇದ್ದಾರೆ. ನನ್ನ ಇಡೀ ಜೀವನವನ್ನು ನಾನು ಬಾಬಾರವರ ಸುತ್ತನೇ ಇಟ್ಕೊಂಡಿದ್ದೆ. ಅವರನ್ನು ಅನವರತ ಸ್ತುತಿಸ್ತಾ, ಅವರ ನಾಮಗಳನ್ನು ಜಪ ಮಾಡ್ತಾ, ಅವರ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ದಿನನೇ ನನ್ನ ಉಸಿರಾಗಿದ್ದರು. ಬಾಬಾರವರನ್ನು ಬಿಟ್ಟು ನಾನು ಒಂದು ಕ್ಷಣವೂ ಜೀವಂತವಾಗಿ ಇರಲಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಕೆಲವು ದಿನಗಳ ಹಿಂದೆ ನನ್ನ ಮಗನನ್ನು ನೋಡುವ ಸಲುವಾಗಿ ಮುಂಬೈಗೆ ತೆರಳಿದ್ದೆ. ಅಲ್ಲಿಗೆ ಹೋಗಿ ಸೇರಿದ ಮರುದಿನವೇ ನಾನು ಹುಷಾರು ತಪ್ಪಿದೆ. ನನ್ನ ಮಗ ನನ್ನನ್ನು ವೈದ್ಯರ ಬಳಿ ಕರೆದುಕೊಂಡು ಹೋಗಿ ಚಿಕಿತ್ಸೆ ಮಾಡಿಸಿದ. 2 ದಿನಗಳ ಬಳಿಕ ನಾನು ಸಂಪೂರ್ಣ ಚೇತರಿಸಿಕೊಂಡೆ. ಆ 2 ದಿನಗಳೂ ನಾನು ಬಾಬಾ ಮಂದಿರಕ್ಕೆ ಹೋಗಲು ಆಗಲಿಲ್ಲ. ನಾನು ಹುಷಾರಾದ ತಕ್ಷಣವೇ ಹತ್ತಿರದಲ್ಲೇ ಇದ್ದ ಬಾಬಾ ಮಂದಿರಕ್ಕೆ ಹೋಗಿ ಸಂತೋಷದಿಂದ ಕೃತಜ್ಞತೆಯನ್ನು ಸಲ್ಲಿಸಿ ಬಂದೆ. ಮಾರನೇ ದಿನ ನಾನು ಕೋಣೆಯಿಂದ ಹಾಲ್ಗೆ ಹೋಗುವ ಮಾರ್ಗದಲ್ಲಿ ಜಾರಿ ಕೆಳಗೆ ಬೀಳುತ್ತಿರುವಾಗ ಯಾವುದೋ ಒಂದು ಕೈ ಬೀಳುತ್ತಿರುವಾಗ ನಾನು ಬಾಬಾ ಅಂತ ಹೇಳಿ ಕೂಗಿದೆ. ಯಾವುದೋ ಒಂದು ಕೈ ನನ್ನ ಬಳಿಗೆ ಚಾಚಿ ನನ್ನ ಭುಜವನ್ನು ಹಿಡಿದುಕೊಂಡಂತೆ ನನಗೆ ಅನಿಸ್ತು. ಆ ಕೈಗಳನ್ನು ಚಾಚಿದ್ದ ವ್ಯಕ್ತಿ ಬಿಳಿಯ ಬಣ್ಣದ ಕಫನಿಯನ್ನು ಧರಿಸಿದ್ದು ನಾನು ನೆಲದ ಮೇಲೆ ಕೂರುವವರೆಗೂ ನನಗೆ ಬೆಂಬಲ ನೀಡಿದರು. ನಾನು ಹಾಗೆ ಬೀಳುವಾಗ ನನಗೆ ಸಹಾಯ ಮಾಡಿದರಾರೆಂದು ಹಿಂತಿರುಗಿ ನೋಡಲು ಅಲ್ಲಿ ಯಾರೂ ಕಾಣಿಸ್ಲಿಲ್ಲ. ನಾನು ಹಾಗೆ ಬೀಳುವಾಗ ನನಗೆ ಸಹಾಯ ಮಾಡಿದವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ ಅಂತೇಳಿ ನಾನು ಹಿಂತಿರುಗಿ ನೋಡಲು ಅಲ್ಲಿ ಯಾರೂ ಇರಲಿಲ್ಲ. ಆ ಬಿಳಿ ವಸ್ತ್ರ ಹಾಗೂ ಕಫನಿಯನ್ನು ಧರಿಸಿದ್ದು ನನ್ನ ಬಾಬಾನೇ. ನಾನು ಕೂಗಿದ ತಕ್ಷಣ ನನ್ನ ರಕ್ಷಣೆಗೆ ಬಂದಿದ್ದು ಅವರೇ ಅಂತ ಹೇಳಿ ನನಗೆ ಮನದಟ್ಟಾಯಿತು. ನನಗೆ 80 ವರ್ಷ ವಯಸ್ಸಾಗಿರುವ ಕಾರಣ ನಾನು ಏನಾದರೂ ಬಿದ್ದಿದ್ರೆ ಆ ಜಾಗದಲ್ಲಿ ಖಂಡಿತವಾಗಿಯೂ ನನ್ನ ಕೈ ಕಾಲು ಮೂಳೆಗಳು ಮುರಿದಿರ್ತಿತ್ತು ಹೇಳಿ ಅವ್ರು ಅಂದ್ಕೊಳ್ತಾರೆ. ಬಾಬಾ ಅಂತ ಹೇಳಿ ನಾನು ಕೂಗಿದ ತಕ್ಷಣ ಅವರು ಬಂದು ನನಗೆ ಸಹಾಯ ಮಾಡಿದರು. ಹಾಗೆ ನನ್ನ ನಂಬಿಕೆಗೆ ಎಂದಿಗೂ ಮೋಸ ಆಗಲೇ ಇಲ್ಲ. ನನ್ನ ಜೀವನ ಪೂರ್ತಿ ನಾನು ಅವರ ಸೇವೆಯನ್ನೇ ಮಾಡ್ತಾಯಿದ್ದೆ, ಅವರ ನಾಮಜಪವನ್ನೇ ಮಾಡಿದ್ದೆ. ಹಾಗೆ ನನ್ನ ಮನಸ್ಸು ದೃಢವಾಗಿ ಅವರಲ್ಲೇ ಸ್ಥಿರವಾಗಿತ್ತು. ಹಾಗಾಗಿ ನಾನು 80 ವರ್ಷದವಳಾದರೂ ಕೂಡ ನಾನು ಆರೋಗ್ಯವಾಗಿದ್ದೆ. ನನ್ನ ಜೀವನದಲ್ಲಿ ನಾನು ಯಾವುದೇ ರೀತಿಯ ಅನಾರೋಗ್ಯದ ಸಮಸ್ಯೆಗಳನ್ನು ಎದುರಿಸಲೇ ಇಲ್ಲ. ಯಾಕಂದರೆ ನಾನು ದಿನನಿತ್ಯ ಬಾಬಾರವರ ನಾಮಸ್ಮರಣೆ ಎನ್ನುವ ಔಷಧಿಯನ್ನು ಕುಡಿತಾ ಇದ್ದೆ. ಅವರ ಉದಿಯನ್ನು, ಸಂಜೀವಿನಿಯಾಗಿರುವ ಅವರ ಕೈಯಲ್ಲೇ ತಾವೇ ತಮ್ಮ ಸ್ವಂತ ಕೈಯಾರೆ ಹತ್ತಿಸಿದ ಉದಿಯನ್ನು ನಾನು ಇಂದಿಗೂ ಸೇವಿಸ್ತಾ ಇದ್ದೀನಿ. ಹಾಗಾಗಿ ನಾನು ಗಟ್ಟಿಮುಟ್ಟಾಗಿ ಇದ್ದೆ. ಎಲ್ಲದಕ್ಕಿಂತ ಮಿಗಿಲಾಗಿ ನನ್ನಲ್ಲಿ ನನ್ನ ಬಾಬಾನ ಬಗ್ಗೆ ದೃಢವಾದ ವಿಶ್ವಾಸ, ಅಚಲವಾದ ನಂಬಿಕೆ ಇತ್ತು. ಅವರು ನನ್ನ ಜೊತೆಗಿದ್ದಾರೆ, ಆದ್ದರಿಂದಲೇ ನಾನು ಇಷ್ಟೆಲ್ಲ 80 ವರ್ಷಗಳ ವಯಸ್ಸಾದರೂ ನನ್ನ ಕೆಲಸವನ್ನು ನಾನೇ ಮಾಡ್ತಾ ಒಳ್ಳೆ ರೀತಿಲಿ ಇದ್ದೀನಿ ಅನ್ನೋದು ನನ್ನ ಮನಸ್ಸಲ್ಲಿ ನಂಬಿಕೆ ದೃಢವಾಗಿತ್ತು. ಹಾಗಾಗಿಯೇ ನನ್ನ ಜೀವನದ ಕೊನೆಯ ಕ್ಷಣವರೆಗೂ ನಾನು ಗಟ್ಟಿಮುಟ್ಟಾಗಿಯೇ ಇದ್ದೆ. ನನ್ನ ಮಗನ ಒತ್ತಾಯಕ್ಕೆ ನಾನು ಮತ್ತೆ ಒಂದ್ಸರಿ ವೈದ್ಯರ ಬಳಿ ಎಲ್ಲ ರೀತಿಯ ಪರೀಕ್ಷೆಯನ್ನು ಮಾಡಿಸ್ಕೊಂಡೆ. ಆದರೆ ಯಾವ ರೀತಿಯ ಒಂದು ಸಮಸ್ಯೆಯೂ ನನ್ನ ದೇಹಕ್ಕೆ ಆಗಿರಲಿಲ್ಲ. ಯಾಕಂದರೆ ನಾನು ಬೀಳುವಾಗ ನಿಧಾನಕ್ಕೆ ನನ್ನ ಭುಜವನ್ನು ಹಿಡಿದು ನನ್ನನ್ನು ನಿಧಾನಕ್ಕೆ ಮೇಲೆ ಬೀಳುವಂತೆ ಬಾಬಾ ಮಾಡಿದರು. ಹಾಗಾಗಿ ಯಾವುದೇ ರೀತಿ ಸಮಸ್ಯೆ ನನಗಾಗಲಿಲ್ಲ. ಮಗನ ಬಲವಂತಕ್ಕೆ ವೈದ್ಯಕೀಯ ಪರೀಕ್ಷೆಯನ್ನು ನಾನು ಮಾಡಿಸ್ಕೊಂಡೆ. ವೈದ್ಯರು ಸಹ ಹೇಳಿದರು, ನೀವು ಆ ರೀತಿ ಬಿದ್ದಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಮಣಿಕಟ್ಟಿನ ಮೂಳೆಗಳು ಮುರಿಬೇಕಾಗಿತ್ತು, ಪವಾಡವೇ ಸರಿ, ನಿಮಗೆ ಈ ವಯಸ್ಸಲ್ಲೂ ಕೂಡ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಯಾವುದೇ ರೀತಿ ಮೂಳೆಗಳು ಮುರಿದಿಲ್ಲ ಅಂದರೆ ಅದು ಆಡವೇ ಸರಿ ಅಂತ ಹೇಳಿ ಅವರು ಸಹ ನನ್ನ ಎದುರಿಗೆ ಹೇಳ್ಕೊಂಡಾಗ ನನಗೆ ಬಹಳ ಸಂತೋಷ ಆಯಿತು. ಯಾಕಂದರೆ ನನ್ನ ಬಾಬಾ ನನ್ನ ಜೊತೆಗಿದ್ದು ನನ್ನನ್ನು ಕಾಪಾಡಿದ್ರು, ಇವರಿಗೆಲ್ಲಿ ಗೊತ್ತಾಗಬೇಕು ಆ ವಿಚಾರ ಅಂತೇಳಿ ನಾನು ಮನಸ್ಸಲ್ಲೇ ಅಂದ್ಕೊಂಡೆ. ಅವರವರ ದಯೆಯನ್ನು ಕಂಡು ನಾನು ಅವರನ್ನು ಹೃತ್ಪೂರ್ವಕವಾಗಿ ವಂದಿಸಿದೆ ಅಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರು ನನ್ನ ಜೊತೆ ಇರುವಾಗ ವಿಧಿ ಏನು ಮಾಡಲು ಸಾಧ್ಯ ಎಂದು ನಾನು ಯೋಚಿಸಿದೆ. ನಾನು ಬೀಳಬೇಕೆಂದು ನನ್ನ ಹಣೆಯಲ್ಲಿ ಬರೆದಿತ್ತು, ನಾನು ಬೀಳಬೇಕು ಅಂತಲೇ ನನ್ನ ಹಣೆಯಲ್ಲಿ ಬರೆದಿತ್ತು, ಅದು ನನ್ನ ವಿಧಿ ಲಿಖಿತವೂ ಆಗಿತ್ತು. ಆದರೆ ಬಾಬಾರವರು ವಿಧಿ ಬರಹವನ್ನೇ ತಲೆ ಕೆಳಗೆ ಮಾಡಿ ನನ್ನನ್ನು ಉಳಿಸಿದ್ರು. ಅಂದರೆ ನಾನು ಬಾಬಾರವರಲ್ಲಿ ಇಟ್ಟ ಅಚಲವಾದ ವಿಶ್ವಾಸ, ನಂಬಿಕೆ, ನಿತ್ಯ ಅವರ ನಾಮವನ್ನು ಜಪಿಸ್ತಾ ಇದ್ದೆ. ಹಾಗೆ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇದ್ದೆ. ತಿಳಿದಾಗಿಂದನೂ ನಾನು ಬಾಬಾರವರ ಅನನ್ಯ ಭಕ್ತಳಾಗಿದ್ದೆ. ಹಾಗಾಗಿ ಬಾಬಾರವರು ಕೂಡ ನನ್ನ ಕೊನೆಯ ಸಮಯದವರೆಗೂ ನನ್ನ ಜೊತೆಗೇ ಇದ್ದು ಕಾಪಾಡಿದರು. ಹಾಗೆ ನಾನು ನಾಮ ಜಪ ಮಾಡ್ತಾನೆ ಇರಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ, ಸಚ್ಚರಿತ್ರೆಯನ್ನು ಓದಬೇಕಾದ್ರೆ ನನಗೆ ಸಾವನ್ನು ಕೊಡು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ನನ್ನ ಆಸೆಯನ್ನು ಬಾಬಾ ನೆರವೇರಿಸೇ ನೆರವೇರಿಸ್ತಾರೆ ಅಂತ ಹೇಳಿ ನಾನು ನಂಬಿಕೆ ಇಟ್ಟಿದ್ದೀನಿ. ಕೈ ಬಿಡದೆ ಅವರ ಪರಂಧಾಮಕ್ಕೆ ನನ್ನನ್ನು ಕರೆಸಿಕೊಳ್ಳುವಂತೆ ಅವರನ್ನು ನಾನು ಸದಾ ಬೇಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಅವ್ರು ಹೇಳ್ಕೊಂಡಿದ್ದಾರೆ. ಸದ್ಗುರುವಿನ ಸಹಾಯ ಹಸ್ತವು ನಾವು ಈ ಮಾಯೆ ಎಂಬ ಪ್ರಪಂಚದಲ್ಲಿ ಜಾರಿ ಬೀಳುವುದನ್ನು ತಡೆಗಟ್ಟುತ್ತೆ ಸ್ನೇಹಿತರೆ. ಏನಾದರೂ ಕೆಲಸ ಮಾಡಲಿ, ಕೆಲಸ ಮಾಡ್ತಾ ಇದ್ದೀವಾ, ಅದಕ್ಕೊಂದು ಗುರುವಿನ ಮಾರ್ಗದರ್ಶನ ಇದ್ದರೆ ಖಂಡಿತವಾಗಿಯೂ ಆ ಕೆಲಸದಲ್ಲಿ ಯಾವುದೇ ರೀತಿ ಅನಾಹುತಗಳು, ಸೋಲು, ಮೋಸ ಯಾವುದೂ ಆಗೋದಿಲ್ಲ ಅಲ್ವಾ? ಈಗಿನ ಕಾಲದಲ್ಲಿ ನಾವು ಒಬ್ಬರನ್ನ ಒಬ್ಬರು ನಂಬ್ಕೊಂಡು ಜೀವನ ಮಾಡೋದು ಬಹಳ ಕಷ್ಟ. ಯಾಕಂದರೆ ನಾವು ಅಂದ್ಕೊಳ್ಳೋದೇ ಹಾಗೆ, ಮೋಸ ತುಂಬಿದೆ ಈ ಜಗತ್ತಲ್ಲಿ, ಯಾರನ್ನೂ ನಂಬ ಹಾಗಿಲ್ಲ ಅಂತ ನಾವು ಅಂದ್ಕೊಳ್ಳೋದಾದರೆ, ಬಹಳ ನಂಬಿಕೆ ಇಟ್ಟು ನಾವು ಬಾಬಾನನ್ನು ನಂಬಿದರೆ ಖಂಡಿತವಾಗಿಯೂ ಯಾವ ರೀತಿ ಅವರು ಸ್ಪಂದಿಸ್ತಾರೆ ಅಂತೇಳಿ ನಮಗೆ ಮುಂದೆ ಹೋಗ್ತಾ ಹೋಗ್ತಾನೆ ಅನುಭೂತಿಗಳ ಮೂಲಕ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ಸ್ಪಂದಿಸ್ತಾರೆ. ಅನಾರೋಗ್ಯದ ಸಮಸ್ಯೆ ಉಂಟಾಗಿದೆ, ನನಗೆ ಸಹಾಯ ಮಾಡು ಅಂತ ಹೇಳಿದಾಗಲೂ ಕೂಡ ಬಾಬಾ ಓಡೋಡಿ ಬಂದು ರಕ್ಷಣೆ ಮಾಡ್ತಾರೆ. ಹಾಗೆ ನಾವು ಯಾವುದೋ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ ಅಂದಾಗಲೂ ಕೂಡ ಬಾಬಾ ಬಂದು ರಕ್ಷಣೆ ಮಾಡ್ತಾರೆ. ಹೇಗೆ ಇದ್ದಾರೆ ಅಂದರೆ ಅವರು ನಮ್ಮ ಗೆಳೆಯನಾಗಿ ನಮ್ಮ ಜೊತೆಗೆ ಇರ್ತಾರೆ ಸದಾ.
ಸದಾ ನಮ್ಮ ತಂದೆಯಾಗಿ ನಾವು ಬಯಸಿದಾಗ ತಂದೆಯಾಗಿರ್ತಾರೆ, ತಾಯಿಯಾಗಿ ಬಯಸಿದಾಗ ತಾಯಿಯಾಗಿರ್ತಾರೆ. ಅವೆಲ್ಲ ರೀತಿಯಲ್ಲಿ ವಿಶ್ವಾಸವಿಟ್ಟು ಭಕ್ತಿ ಇಟ್ಟು ಅವರಲ್ಲಿ ಒಂದು ಸಂಬಂಧವನ್ನು ನಾವು ರೂಪಿಸ್ಕೊಳ್ತಾ ಹೋಗ್ತೀವೋ ಅದೇ ರೀತಿ ಅವರು ಕೂಡ ನಮ್ಮ ಜೀವನದಲ್ಲಿ ಬಂದು ಅದೇ ರೀತಿಯ ಸಹಾಯಗಳನ್ನು ಮಾಡ್ತಾರೆ. ಸದಾ ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಹತ್ರನೇ ಇದ್ದೀನಿ ಅನ್ನೋ ಅನುಭೂತಿಗಳನ್ನು ಕೊಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಇಂತಹ ಲೀಲೆಗಳು ಎಷ್ಟೋ ಜನರ ಜೀವನದಲ್ಲಿ ಆಗಿದೆ. ಆದರೆ ನಾನು ನಿನ್ನನ್ನೇ ಕಾಣಬೇಕು, ನಿನ್ನನ್ನೇ ನೋಡಬೇಕು ಅನ್ನೋ ಹಂಬಲ ನನಗಿದೆ, ನನಗೆ ಯಾವ್ದಾದ್ರು ರೀತಿಯಲ್ಲಿ ನೀನು ಕಾಣಿಸ್ಕೊಳ್ಳೇಬೇಕು ಅಂದರೆ ಅದೇ ರೀತಿಯಲ್ಲಿ ನಮಗೆ ಆ ಪವಾಡದ ರೀತಿಯಲ್ಲಿ ಬಾಬಾ ಬಂದು ಕಾಣಿಸ್ಕೊಳ್ತಾರೆ. ಅಂದರೆ ನಾವು ಎಷ್ಟು ನಿಷ್ಕಲ್ಮಶ ಭಾವದಿಂದ ದೃಢತೆಯಿಂದ ನೀನು ನನ್ನ ಜೊತೆಗಿದೀಯ, ನನಗೆ ತಿಳಿದಿದೆ, ಆದರೂ ಕೂಡ ನಿನ್ನನ್ನು ನೋಡಬೇಕು ಅನ್ನೋ ಆಸೆ ನನಗಿದೆ ಅಂತ ಹೇಳಿ ನಾವು ಕೇಳ್ಕೊಂಡಾಗ ಖಂಡಿತವಾಗಿಯೂ ಅದೇ ರೀತಿಯಲ್ಲಿ ಅವ್ರು ನಾನು ನಿನ್ನ ಜೊತೆಗಿದ್ದೀನಿ ಅಂತೇಳಿ ನಾವು ಯಾವ ರೀತಿಯೆಲ್ಲ ಬಯಸ್ತೀವಲ್ಲ ಅದೇ ರೀತಿಯ ದರ್ಶನವನ್ನು ಕೊಡ್ತಾರೆ ಸ್ನೇಹಿತರೆ. ಈಗಲೂ ಸಹ ಅದು ಎಷ್ಟೋ ಜನರ ಜೀವನದಲ್ಲಿ ನಡೆದಿದೆ, ನಮ್ಮ ಜೀವನದಲ್ಲೆಲ್ಲ ನಡೆದಿದೆ. ಬಾಬಾ ಕನಸಲ್ಲಿ ಬಂದಿದ್ದಾರೆ. ಹಾಗೆ ಎಲ್ಲಿ ಯಾವುದೋ ಒಂದು ಸಮಸ್ಯೆಗೆ ಸಿಲುಕಿದಾಗ ನಾವು ಪ್ರಾರ್ಥನೆ ಮಾಡ್ಕೊಂಡ ತಕ್ಷಣ ಅಂತ ಹೇಳಿದಾಗಲೂ ಕೂಡ ಬಾಬಾ ಬಂದು ನಮಗೆ ಸಹಾಯ ಮಾಡಿದ್ದಾರೆ ಅಲ್ವಾ. ನಾವು ಕೂಡ ಈಗ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬದಲಾಗ್ತಾ ಆಗ್ತಾ ನಮ್ಮಲ್ಲಿ ನಾವು ಒಂದು ಒಳ್ಳೆಯ ರೀತಿ ನೀತಿಗಳನ್ನು ಬೆಳೆಸ್ಕೊಳ್ತಾ, ಗುಣಗಳನ್ನು ಬೆಳೆಸ್ಕೊಳ್ತಾ ನಾವು ಒಂದು ಪರಿಪಕ್ವತೆಯ ಹಂತವನ್ನು ತಲುಪ್ತಾ ಇದ್ದೀವಿ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ನಮ್ಮ ಜೀವನದಲ್ಲಿ ಆಗ್ತಾ ಇದೆ. ಯಾವುದೊಂದು ಬೇಗನೆ ಆಗೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ನಮ್ಮ ಕರ್ಮ ಫಲಗಳನ್ನು ಬಾಬಾ ತೀರಿಸ್ತಾ ಹೋಗ್ತಾರೆ. ತಮ್ಮ ದುನಿಯ ನಾವು ಮಾಡಿದ ಪ್ರಾರಬ್ಧ ಕರ್ಮ ಫಲಗಳನ್ನು ಬಾಬಾ ದುನಿಯಲ್ಲಿ ಹಾಕಿ ದಿನನಿತ್ಯ ಸುಡ್ತಾ ಹೋಗ್ತಾರೆ. ಕರ್ಮಗಳು ಸವಿತಾ ಸವಿತಾ ಜೀವನದಲ್ಲಿ ಒಳ್ಳೆಯ ದಾರಿಗಳು ನಮಗೆ ಸಿಗ್ತಾ ಹೋಗ್ತವೆ, ಒಳ್ಳೆಯ ಅವಕಾಶಗಳು ನಮ್ಮನ್ನು ಬಂದು ಸೇರ್ತಾ ಹೋಗ್ತವೆ. ಬಾಬಾನ ಆಶೀರ್ವಾದ, ಬಾಬಾನ ಮಾರ್ಗದರ್ಶನವೇ ನಮ್ಮ ಜೊತೆಗಿದೆ ಅಂದರೆ ಎಂತಹ ಸಮಸ್ಯೆಗಳನ್ನಾದರೂ ನಾವು ಎದುರಿಸಬಹುದು ಸ್ನೇಹಿತರೆ. ಜೀವನದಲ್ಲಿ ಈ ರೀತಿಯ ಪವಾಡಗಳು ಆಗಿದಾವೆ ಅನ್ನೋದೇ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಆದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.